Welcome to Sach Se Connection. I am Krishna from Bangalore. Karnataka ಸಂಪಾದಕರ ಮತ್ತು ವರದಿಗಾರರ ಸಂಘದ ಮುಳಬಾಗಿಲು ಘಟಕದ ಪತ್ರಿಕಾ ಭವನ ಉದ್ಘಾಟನೆ ಹಾಗೂ 6ನೇ ವರ್ಷದ ಪತ್ರಿಕಾ ದಿನಾಚರಣೆಯನ್ನು ಡಿವಿಜಿ ಕನ್ನಡ ಗಡಿ ಭವನದಲ್ಲಿ ಆಚರಿಸಲಾಯಿತು. ಪತ್ರಿಕಾ ಭವನವನ್ನು ಈ ಕ್ಷೇತ್ರದ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಉದ್ಘಾಟಿಸಿದರು. ಅವರು ಮಾತನಾಡುತ್ತಾ, ಪತ್ರಕರ್ತರ ಸಮಾಜಮುಖಿ ಕೆಲಸಗಳಿಗೆ ನನ್ನ ಸದಾ ಬೆಂಬಲ ಇರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಕೇರಾ ಘಟಕದ ವತಿಯಿಂದ ಶಾಶ್ವತ ಪತ್ರಿಕಾ ಭವನಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ಇದಕ್ಕೆ ಸ್ಪಂದಿಸಿದ ಶಾಸಕರು ಭರವಸೆಯನ್ನು ಈಡೇರಿಸುವುದಾಗಿ ತಿಳಿಸಿದರು. ಕೇರಾ ಘಟಕದ ವತಿಯಿಂದ ಶಾಸಕರನ್ನು ಅಭಿನಂದಿಸಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಕೇರಾ ಘಟಕದ ರಾಜಗೋಪಾಲ್, ಕಲಾವಿದ ವಿಷ್ಣು, ಜಿ ನಾಗರಾಜ್, ಸಿದ್ದಪ್ಪ ನೆಗಳಾಲ, ವಿಶ್ವನಾಥ್, ಚೇತನ್ ಬಾಬು, ಉಮೇಶ್ ಉಪಸ್ಥಿತರಿದ್ದರು. ವೇದಿಕೆ ಗಣ್ಯರನ್ನು ಸನ್ಮಾನಿಸಿ ಪತ್ರಕರ್ತರಿಗೆ ಜಿಲ್ಲಾ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. J Albert Manoraj, doctor G Jayanti, Jagadish, Manjunath, Jagadish Kumar ಅವರಿಗೆ ಪ್ರಶಸ್ತಿಗಳನ್ನು ಪುರಸ್ಕರಿಸಿದರು. ರುಮಾನಾ ಕೌಸರ್, ನಾಗರಾಜ್, ನಿವೇದ, ಹೂವಳ್ಳಿ ಅಂಬರೀಶ್, ಪ್ರಕಾಶ್ ಅವರನ್ನು ಅಭಿನಂದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವಿ ಚಲಪತಿ, ಕೆಸಿ ಶಂಕರ್, ಸೈಯದ್ ಜಲ್ಫಿಕರ್, ಪ್ರವೀಣ್, ಜಗದೀಶ್, ಕೋಲಾರ ಶ್ರೀನಿವಾಸ್ ಹಾಗೂ ಶ್ರೀನಿವಾಸಪುರ, ಕೆಜಿಎಫ್, ಮಾಲೂರು ತಾಲೂಕು ಘಟಕದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.